ಗೈಸ್, ಅಂಗಡಿ ಬಂದೇನ್ರಿ ಹಾಲು ಯಾಕ. ನಮ್ಮ ಹುಡುಗಿ ಒಂದು ಯಾಕೆ ಸಿಟ್ಟು ಮಾಡ್ಕೊಂಡಿತ್ರಿ ಇದು ನೋಡ್ರಿ. ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to my blog. ಕೆಲಸ ಮ್ಯಾಗ ಬಂದು ಅಲ್ಲಿ ಬಂದ ತಯಾರಾಗಿದ್ರಿ. ಈಗ ಇವತ್ತು ಚಿಕ್ಕೋಡ್ಯಾಗ ಮಾಡಿದ್ರಿ ಕೆಲಸ. ಇದು ನೋಡ್ರಿ, ಇದ ಮ್ಯಾಗಿನ ಗಿಲ್ಲ ಮಾಡೋರ್ದಿರಿ. ನಮ್ಮ ಪದ್ದು ಸ್ವಚ್ಛ ಮಾಡೋದ. ಈಗ ಏನಿಲ್ರಿ, ಬಡ ಬಡ ಮ್ಯಾಗ ಹೋಗಿ ಮ್ಯಾಗಿಂದ ಗಿಲ್ಲ ಮಾಡ್ಕೊ ಬರೋಣ್ರಿ. ಈಗ ಮಾಲಕರ ಒದರದಾರ್ರಿ ಕೆಟ್ಟ. ಏನು ಮಾಡೋದು, ತಲೆ ಒಂದು ನಡೆಯೈತ್ರಿ ನೋಡ್ರಿ. ಇದು ನೋಡ್ರಿ, ಇದು ಮಾಡೋದು ಈಗ ನೋಡ್ರಿ. ಗೈಸ್, ಊಟಕ್ಕೆ ಮನೆಗೆ ಬಂದೀನಿ ರೀ, ಯಾಕಂದ್ರೆ ಡಬ್ಬಿ ಓದಿಲ್ಲಗೇನ್ರಿ. ಇವು ನೋಡ್ರಿ ನಮ್ಮ ಪೇಷಂಟ. ಪೇಷಂಟ್ ರಾತ್ರಿ ಎಲ್ಲ ಮಕ್ಕೊಳ್ಕೊಳ್ಳಿ ಎಳ್ನೀರು ತೊಗೊಂಡ್ ಬಂದ ನೋಡ್ರಿ ಅವ್ನು ಕುಡಿಯಾಕ.
I am no patient.
ಈಗ ಎಳ್ನೀರು ಕುಡ್ಸಿದ್ರಿ ಅವಂಗ. ಈಗ ನಾನು ಊಟ ಮಾಡ್ತೇನೆ ರೀ, ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು, ಮತ್ತು ಕೆಲ್ಸಕ್ಕೆ ಹೋಗ್ಬೇಕು ಲೌಕರ.
मुझे ज़्यादा पानी वाला चाहिए।
ಗೈಸ್, ಕೆಲಸ ಸುಟ್ಟಿ ಆತ್ರಿ. ಏನು ಮಾಡಿ ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ಇದೊಂದು ಚಟ್ ಹೊಡೆದೇವ್ರಿ ಇಲ್ಲಿ. ಅದು ನೋಡ್ರಿ, ಮ್ಯಾಗಿನ ಗಿಲಾವ್ ಮಾಡಿದಿರ ಅದು ಇವತ್ತ. ಇದು ಮಾಡ್ಕೊಂಡ್ರಿ, ಇದೆಲ್ಲ ಹೊಡ್ಕೊಂಡ್ರಿ, ಮತ್ತೆ ಹೊಡಿದಿತ್ತು ನೋಡ್ರಿ. ಏನಿಲ್ರಿ, ತಯಾರಾಗಿದ್ದು ಫಸ್ಟ್ ಫಸ್ಟ್ ಮನೆಗೆ ಹೋನು ಗಪ್ ಮಕ್ಕಳು. ಯಾಕಂದ್ರೆ ನಿನ್ನೆ ನಿದ್ದಿಗಿಡಿ ಆಗೈತಿ. ಸಾಮಾನ್ಯ ಹಚ್ಚ. ಗೈಸ್, ಕೆಲ್ಸ ಮ್ಯಾಗಿಂದ ಮನೆಗೆ ಬನ್ರಿ ಈಗ. ಇದು ನೋಡ್ರಿ, ನಮ್ಮ ಪೆಟ್ಟಗಳ ಲೈಟ್ ಹಚ್ಚಿ ಓಡಿ ಹೋದ್ ನೋಡ್ರಿ ಇವ. ಇವ್ ನೋಡ್ರಿ, ಇವ್ ನಮ್ಮ ಪೇಷಂಟ್ ಒಬ್ಬ ಹೋಯ್ದಾನ ನೋಡ್ರಿ ಇಲ್ಲೇ. ಕಮ್ಮಿ ಹೋಗ್ಯಾರಿ?
नहीं तो अलग पानी दे उधर तो।
ಇನ್ನೂ ಏನು ಕಮ್ಮಿ ಆಗಿಲ್ಲ ಅದು. ಕಮ್ಮಿ ಆಗಿಲ್ಲ ಅಂದ್ರೆ ನಮ್ಗೆ ಟೆನ್ಷನ್ ಐತಿ ಮತ್ತೆ. ಈಗ ನೋಡೋಣ್ರಿ, ಹೊರಗೆ ಒಂದು ಸ್ವಲ್ಪ ಹೋಗೋದೈತಿ. ಹೋಗೋಣಂದ್ರೆ ಹೋಗೋದಿಲ್ಲ ರೀ, ನೋಡೋಣ್ರಿ ಏನಾಯ್ತೈತಿ. ಗೈಸ್, ಅಂಗಡಿ ಬಂದೇನ್ರಿ ಹಾಲು ಯಾಕ. ನಮ್ಮ ಹುಡುಗಿ ಒಂದು ಯಾಕೆ ಸಿಟ್ಟು ಮಾಡ್ಕೊಂಡಿತ್ರಿ ಇದು ನೋಡ್ರಿ. ಹೇಗೆ ಮತ್ತೆ ಊಟ ಹಸ್ಕೊ ಊಟ वरना वायरल कर दूंगा तुझे रुक. उठा. ಇವು ನೋಡ್ರಿ, टेढ़्या मेढ़्या. उसको रख, उसी में मारूंगा देख रख. ಇನ್ನ ಹಾಲು ಬಂದಿಲ್ರಿ ಗೈಸ. ಇನ್ನ ಹಾಲು ತೊಗೊಂಡ್ ಬರಕ್ ಹೋಗಿದವರು, ಬಂದ ನಂತರ ತೊಗೊಂಡ್ ಹೋಗುದ್ರಿ ಅನ್ಕತ್ತ ಇಲ್ಲೇ ಕುಂಡ್ರದ್ರಿ ಗಪ್ಪ. ಗೈಸ, ಅಂಗಡಿಗೆ ಹೋಗಿ ಅಂತನ್ರಿ, ಅಲ್ಲೇ ಕೂತೀನ್ರಿಲ್ಲ ಏನ್ಕರ್ರಿ.
कौन है रे?
ತೊಗೊಂಡ್ ಬನ್ರಿ.
कौन है रे? कौन है रे?
ಛೀ ಛೀ, बदबू का ये हंगली है क्या देख भैया ने, भैया ने हंगली है क्या देख।
भैया ने।
ಇವತ್ತಿನ ವಿಡಿಯೋ ಎಲ್ಲ ಮುಗಿಸನ್ರಿ. ವಿಡಿಯೋ ಚಲೋ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಕಮೆಂಟು ಮಾಡ್ರಿ.
मुझे कुछ दिलाया नहीं?
कुछ नहीं दिलाया.